ಆಕೆ ಹಾಳಾಕಿ ನೋಡ್ರ ಮೈಯೆಲ್ಲ ಉರಿತೈತೆ ನೋಡು. ಅಲ್ಲ, ಒಂದು ಕೆಲಸ ಏನು ಮಾಡ್ತಿಲ್ಲ ನೆಟ್ಟಗ. ಈಗ ನೋಡ್ರ ಆರಾಮಿಲ್ಲ, ಜ್ವರ ಬಂದಾವಂತ. ಹಾಲೇ ಮಕ್ಕೊಂದ್ರೆ ಏನು ದಾಡಿ ಈಕಿಗೆ ಸತ್ತು ಕಾಳು ಈಕಿ ಮಕ್ಕೋಗ್ಬಿಡ್ದ. ಬರೀ ಆರಾಮಿಲ್ಲ, ಆದಿಲ್ಲ ಇದಿಲ್ಲ ಅಂತ ಇದ್ದ ಹೇಳ್ತಾ. ಬರೀ ರಾಗಗಳು, ಬರೀ ರಾಗಗಳು. ಇಂಥ ನಾಟಕಗಳು ನಾನು ಎಷ್ಟು ನೋಡಿಲ್ಲ. ಹ್ಞೂ, ಹಾಳಾದಾಕಿ ತಂದ ಕಾಸ ಹಡಿಬಿಟ್ಟಿ ಅನ್ನ. ಹೌದ್ರತಿ, ನಾನು ಈಕಿನ ಏನೋ ಅನ್ಕೊಂಬಿಟ್ಟಿನ್ರಿ ನೋಡ್ರಿ. ಹಾಂ, ನಾನು ಇದನ್ನ ಮಾಡ್ತಾ ಅನ್ಕೊಂಡ್ರ, ಮಕ್ಕೋತಾ ಅನ್ಕೊಂಡ್ರ ಕದ ಹಾಕೊಂಡ್ ಮಕ್ಕೋರ್ಲ, ಕದ ತೆಗೆದು ಹೆಂಗೆ ಬರ್ತಾನ ಅಂತ ಕೆಲಸ ಅಂತಾಳ ನಮ್ಗೆ. ಅಂದ್ರೆ ಎಷ್ಟು ಇದಿರಬಾರ್ದು ನೋಡ್ರಿ ಆಕಿಗೆ. ನಮಗೆ ವಾಪಸ್ ಮಾತಾಡೋಂಗದಾಳ ಆಕಿ. ಅದಕ್ಕೆ ಅನಿಸ್ಕೋಬಾರ್ದ್ರಿ ನಾವು. ಫಸ್ಟ್ ಹೆಂಗೆ ಇಡಬೇಕು ಹಂಗೆ ನೀವು ಆಕಿನ ಇಟ್ಟಿದ್ರೆ ಆಕೆ ಯಾಕೆ ಹಿಂಗೆ ಇರ್ತಿದ್ಲು? ಹೌದು, ನಾನು ಆಕಿನ ಮೊದಲು ಹೆಂಗೆ ರಿಕ್ನೆ ಇಟ್ಟಿದ್ನಲ್ಲ ಹಂಗೆ ಇಡಬೇಕಾಗಿತ್ತು. ನಾನು ಈಗ ಸಲಿಗೆ ಕೊಡತ್ತ ನೋಡಿ ಎಲ್ಲರಿಗೂ, ತಲೆ ಮೇಲೆ ಏರ್ ಕುಂದ್ರತ್ತಾರ. ಆ ತಗೋ, ನಾನು ಚಿಲ್ಕ ಹಾಕೊಂಡ ಬಾಗ್ಲ ಹಾಕೊಂತ ಮಲ್ಕೊಂಡ್ರಾತ. ಮಕ್ಕು, ನಾನು ಇದೇ ಮಕ್ಕೋತಾನ. ಮತ್ತೆ ಅವೇನು ಸೋಮ್ಯ ಬರುವಂಗೆ ಕಾಣಿಸ್ವಲ್ಲ. ಮತ್ತು ಅವ್ನು ಬರೋ ಮಟ್ಟ ನಾವು ಹಂಗೆ ಮಕ್ಕೊಂಬಿಟ್ಟು ಅಂದ್ರೆ ಅವ ಬಂದ ತೆಲಿಗಿಲಿ ಎಲ್ಲ ಬೀಳ್ಸಿ ಹೋಗಿಗ್ಯಾನ ಹಲ್ಕಟ್ ಬ್ಯಾಡ್ಯ. ಮತ್ತೆ ಹಂಗದಾನ್ರವ. ಮತ್ತೆ ಬಿಡಿಸ್ಕೊಂಬಂದ್ರೆ ಏನು ಮಾಡೋದು? ಹಗ್ಗ ಎಲ್ಲ ಹರ್ಕೊಂಬಂದ ಅವೇನು ಬಿಡ್ರಿ, ಊಟನ ಮಾಡಿಲ್ಲ, ಎಲ್ಲಿ ಶಕ್ತಿ ಬರಬೇಕು? ಸುಳ್ಳು ಅಂದತ್ತದ. ಅದಕ್ಕೆ ಯಾಕೆ ನಾವು ಅಷ್ಟು ಅಂಜ್ಬೇಕು? ಹಂಗೇನ್ರ ಬಂದ್ರೆ ಖಾರ್ಪುಡಿ ಇಟ್ಕೊಂಡ್ ಮಕ್ಕನು, ಕಣ್ಣಾಗ ಖಾರ್ಪುಡಿ ಗೊಚ್ಚಕ್ ಬರ್ತೈತಿ. ಹ್ಞೂ, ಅಯ್ಯಯ್ಯ, ಒಳ್ಳೆ ಐಡಿಯಾ ಕೊಟ್ಬಿಟ್ಟಿಲ್ಲ. ಹಂಗ ಮಾಡೋಣ ಗಪ್ಪ. ಅವೇನ್ರ ಬಂದ್ರೆ ಖಾರ್ಪುಡಿ ತೊಗೊಂಡು ಕಣ್ಣಾಗ ಗೊತ್ತಿರ ಹೊರ ಹೊರ ಉರು ಉರು ಉರಿ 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 ಅಂತೇಳಿ ಓಡೋಗಿರ್ಬೇಕು ಅವ್ನು ಚಿಕ್ಕೊಂತ. ಹಂಗೆ ಮಾಡೋಣ ಅವಂಗ.
ಇವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಹೆಂಗಾರ ಮಾಡಿ ಹಗ್ಗ ಎಲ್ಲ ಹರ್ಕೊಂಡು ನಾ ಒಳಗೆ ಹೋಗಿ ನನ್ನ ಕೂದ್ಲ ಮೀಸಿ ಹೆಂಗೆ ಬೋಳ್ಸಿದಾರಲ್ಲ ಹಂಗ ಅತ್ತಿ ಸೊಸಿ ಕೂದ್ಲ ಬೋಳ್ಸ್ಲಿಲ್ಲ ನನ್ನ ಹೆಸರು ರಮೇಶನಲ್ಲ. ಏ ರಾಜಿ, ನಿನ್ನ ನಾ ಸುಮ್ಮನೆ ಬಿಡಂಗಿಲ್ಲಲೇ. ಏ ಬೀರವ್ವ, ನಿನ್ನ ನಾ ಹರದ್ ಹರ್ವಿ ಪಲ್ಯ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ನನಗೆ ಎಷ್ಟು ಕಷ್ಟ ಕೊಟ್ಟರಲ್ಲ ನೀವು, ಅದಕ್ಕಿಂತ 10 ಪಟ್ಟು ಕಷ್ಟ ಅನುಭವಿಸ್ಬೇಕು ನೀವು. ಹಂಗ ಮಾಡ್ತಾನ ತಿರಿಯಾಗಿನ ಕೂದ್ಲ ಕಳ್ಕೊಂಡ ಹೊರಗೆ ಮಕ್ಕ ತೋರ್ಸಾಕ ಅಸಹ್ಯ ಆಗಿರ್ಬೇಕು ನಿಮಗ. ಹಂಗ ಮಾಡ್ತಾನ, ಹಂಗ ಮಾಡ್ತಾನ.
ಹಾಳಾದವ ಹಂಗೆ ಒದ್ರಾಗತ್ತ ನೋಡು. ಹಾಂ, ಹೆಸರು ಹಿಡಿದು ಕರಿತಾನ ನೋಡು. ಎಷ್ಟು ತಿಂಡಿರ್ಬಾರ್ದಿಂದ ಹೆಸರು ಹಿಡಿದು ಕರಿತಾನ. ಹ್ಞೂ, ತಡಿ, ಅವ್ನು ಹೋಗಿ ಚಂದಾಗ ಹೇಳಿ ಬರ್ತಾನ. ಅಯ್ಯೋ ಅತ್ತಿ, ಹಾಳಾಗಿ ಹೋಗಲ್ ಬಿಡ್ರಿ. ಅವ್ನು ಒದ್ರಕೊಂಡ ಒದ್ರಕೊಂಡ ಒದ್ರಾಗತ್ತಾನ ಅಷ್ಟೇ. ಏನವಿನ್ನ ಬಂದು ಕಟ್ ಮಾಡಿಲ್ಲ, ನಾವು ಯಾಕೆ ಅಷ್ಟು ಅಂಜಬೇಕು? ಅಲ್ಲ, ಅವ್ನು ಬರೋ ಮಟ್ಟ ನಾವೇನೇನ ಏನು ನಮಗೆ ಅಂಥ ಪರಿ ಎಚ್ಚರ ಆಗಂಗಿಲ್ಲೇನು? ಅಂಥ ಪರಿ ಮಕ್ಕೊಳಕ ನಾವಂಗೆ ನಿದ್ದಿಗುಗಿ ಹಾಕೊಟ್ಟಾನೇನು? ನಾವು ಮೊದಲ ಮಕ್ಕೊಂದಿರ್ತೇವೆ. ಒಂದಿಟ್ಟು ಯಾರ ಪಟಕ್ನ ಕದ ತೆಗೆದ್ರೆ ಎಚ್ಚರ ಆಕತ್ ನಮಗೆ. ಅಂತಂದ್ರೆ ನಾವು ಯಾಕೆ ಇಂಥ ಪರಿ ಅಂಜ್ಬೇಕು? ಅಂಜಾಕ ಹೋಗೋದು ಬೇಡ್ರತಿ. ಬಂದು ಏನು ಮಾಡ್ತಾನ ನೋಡುನು, ಮಾಡ್ಲಿ ಅವ ಏನು ಮಾಡ್ತಾನ ಅಂತೇಳಿ. ಸುಮ್ಮ ಅವ್ ಬಂದು ಮಾಡ್ತಾನಂತ ಕೆಲಸ ಅಂಜ್ಕೊಂತ ಕುಂತ ಬಿಟ್ರೆ ನಾವು ಹಿಂಗೆ ಅಂಜ್ಕೊಂಡ್ರೆ ಕುಂದ್ರಬೇಕಾಕತಿ. ಬರ್ತಾನ ತಗೋರಿ ನಿಮ್ಮ ಮಗ, ಯಾಕೆ ಅಷ್ಟು ಅಂಜುದ್ ನಾವು? ಇನ್ನು ನನ್ನ ಗಂಡ ಬರಂಗಿಲ್ಲ ಅನ್ಕೊಂಡ್ರನ ಬರ್ತಾನ. ನೀವು ಅಷ್ಟೆಲ್ಲ ಇದು ಮಾಡ್ಕೊ ಹೋಗ್ಬೇಡ್ರಿ, ಬಂದ ಬರ್ತಾರ ಅವ್ರು. ಹ್ಞೂ, ನೀನು ನೋಡ್ರ ಬರ್ತಾನ ಅತಿ, ಅವ್ನು ನೋಡ್ರೆ ಇನ್ನ ಮನೆಗೆ ಪತ್ತೆನೇ ಇಲ್ಲ. ಏನು ಅಲ್ಲೇ ಉಳಿದ್ಬಿಟ್ಟಾನೋ ಏನೋ ಮತ್ತೆ. ಅಯ್ಯೋ ಇಲ್ರಿ, ಅವರು ಬರ್ತಾನಂತ ಹೇಳಿದ್ಮೇಲೆ ಬಂದ ಬರ್ತಾರೆ. ನಿಮ್ಮ ಮಗ ಹೆಂಗಂತ ನಿಮಗೆ ಗೊತ್ತಿಲ್ಲ? ಮತ್ತು ನೀವು ಯಾಕೆ ಚಿಂತೆ ಮಾಡತ್ರಿ? ಬರ್ತಾರೆ ತಗೋರಿ, ಎಲ್ಲಿ ಹೊಕ್ಕಾರ ಮನೆಗೆ ಬರ್ತ. ಹ್ಞೂ, ನೀವು ಸುಮ್ಮನೆ ಬಿಡ್ತಾರೇನು ಬಂದ್ರೆ? ನೀವು ನಮ್ಮ ಕೂದ್ಲ ಕಟ್ ಮಾಡೋ ಮಟ. ಹಾಂ, ಅವರು ತಗದು ಒಂದು ಹೊಡೆದ್ರೆ ಹೋಗಿ ಬೀಳ್ತಾನೆ. ಯಾರನ್ನ ಏನು ಸರಿಯಾಗಿ ತಿಂದಿಲ್ಲ, ಅದಕ್ಕೆಲ್ಲಿಂದ ಶಕ್ತಿ ಬರಬೇಕು? ಶಕ್ತಿ ಇಲ್ಲ ಏನಿಲ್ಲ, ಸುಮ್ಮನೆ ಬಾಯಿಂದ ಬಡಾಯಿ ಮಾಡ್ತಾನ. ಹ್ಞೂ, ಬಾಯಿ ಮಕ್ಕನು ಮತ್ತೆ ಹಿಂಗೆ ಕುಂದ್ರದಾಗಿತ್ತು. ನೀ ಆ ಕಡೆ ಮಕ್ಕೋನ, ಈ ಕಡೆ ಮಕ್ಕೋತಾನ.
ನಿದ್ದೆ ಮಾಡತ್ತೀರಿ ನಿದ್ದೆ? ನನ್ನ ನಿದ್ದೆ ಎಲ್ಲ ಹಾಳು ಮಾಡಿ ನೀವು ಆರಾಮಾಗಿ ನಿದ್ದೆ ಮಾಡಾಕತ್ತೀರಿ. ಅದು ಹೆಂಗೆ ಮನಸ್ಸು ಬಂದಿತ್ತು ನಿಮಗೆ ನಿದ್ದೆ ಮಾಡಾಕ? ಹಾ, ಆ ದೇವ್ರು ನಿಮಗೆ ಹೆಂಗಾರ ಮನಸ್ಸು ಕೊಟ್ಟಾನ? ಹೆಂಗೆ ನಿದ್ದೆ ಮಾಡ್ತೀರಿ ಮಾಡ್ರಿ. ನಿಮಗೊಂದು ಗತಿ ಕಾಣಿಸ್ಲಿಲ್ಲ ಅಂತ ಅಂದ್ರ, ನಿಮಗೊಂದು ಗತಿ ಕಾಣಿಸ್ಲಿಲ್ಲ ಅಂತ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ, ರಮೇಶನ ಅಲ್ಲ. ಹಾ, ಕತ್ರಿ ಎಲ್ಲಿಟ್ಟಾಳಿ ಗಾಡಿ ಬಿಟ್ಟು ಕತ್ರಿ ನೋಡ್ಕಾಸ್ ಕತ್ರಿ ತೊಗೊಂಬಂದು ಕೂದ್ಲ ಕಟ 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 ಕಟ್ ಮಾಡಿ, ಹಾ, ಬೂಡಿಸ್ಬಿಡ್ತಾನೆ ಕೂದ್ಲ ಎಲ್ಲ, ಕೂದ್ಲ ಎಲ್ಲ ಬೂಡಿಸ್ಬಿಡ್ತಾನೆ. ಹಾ ಹಾ, ಇವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಡಬಾರ್ದು. ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ತಾರೆ ಇವ್ರ. ನನ್ನ ಜೀವನನ ಹಾಳು ಮಾಡ್ಟಾರ ಮಾಡಿಬಿಟ್ರಿ ಇವ್ರ. ನನ್ನ ಹೆಂಡತಿ ನನ್ನಿಂದ ದೂರ ಹೋಗುವಂಗೆ ಮಾಡಿರಿ ಇವ್ರ. ಹಾ, ಎಲ್ಲನೂ ಹಾಳು ಮಾಡಿಬಿಟ್ರಿ ಇವ್ರ. ಹಾ, ಇವ್ರನ್ನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ಇವ್ರು ಹಿಂಗೆ ಮಾಡ್ತಾರಂತ ನಾನು ಅನ್ಕೊಂಡಿರ್ಕಿಲ್ಲ, ಇವ್ರು ಹಿಂಗೆ ಮಾಡ್ತಾರಂತ ಅನ್ಕೊಂಡಿರ್ಕಿಲ್ಲ. ಅದು ರಾಜಿ, ರಾಜಿ ನಿನ್ನ ನಾನು ಬದುಕಿಸಿನಲ್ಲ ರಾಜಿ, ನೀನು ಹಾಳಾಗಿ ಹೋಗ್ಲಿ, ನಿನ್ನ ಸತ್ತು ಬೇಕು, ನಿನ್ನ ಸಾಯ್ಬೇಕು, ನೀನು ನಿನ್ನ ಹೊಟ್ಟೆಯಾಗ ಮಗು ಬೆಳೆಯಾತತಿ. ನನ್ನ ಮುಂದೆ ಏನು ಹೇಳ್ತಿ? ನನಗೆ ಮಗು ನಾನು ಆಗುಲ್ಲ ಅಂತ ಹೇಳಿದ್ದಿ. ಆದ್ರೆ ಈಗ ನಿನಗ ಮಗು ಬೆಳೆಯಾಕತ್ತದನ? ಹಾಂ, ಅದು ಹೆಂಗೆ ಭೂಮಿ ಮೇಲೆ ಬರ್ತದಂತ ನಾನು ನೋಡ್ತಾನೆ. ಹಾಂ, ಬಿಡಂಗೇ ಇಲ್ಲ. ಅವಾಗ ನನ್ನ ಹೆಂಡತಿ ಬಸರಿದ್ದಾಗ ಆಕಿನ ಕಾಲಿಂದ ಒದಿ, ಜಾಡಿಸಿ ಒದಿ, ಆಕಿನ ದಬ್ಬು ಹೊಡಿ ಬಡಿ ಅಂತ ಹೇಳಿ ಕಳಿಸ್ಕೊಳ್ತಿದ್ಯಲ್ಲ, ಈಗ ನಿನಗೂ ಅದ ಪರಿಸ್ಥಿತಿ ಬಂದ್ರ ಹೆಂಗೆ ಮಾಡ್ತಿ ಅಂತ ನಾನು ನೋಡ್ತೇನೆ. ಚಂದಾಗ ನಿಂತ್ಕೊಂಡ ನೋಡಿ ನಗ್ತಾನ. ಆಕಿಗೂ ನಾನು ತ್ರಾಸ ಕೊಟ್ಟಿದ್ನಿ, ನಿನಗೂ ನಾನು ತ್ರಾಸ ಕೊಡ್ತೇನೆ ಇವಾಗ. ಹಾಂ, ಹೆಂಗೆ ನೀನು ಜೀವಂತವಾಗಿರ್ತಿದ್ದಿ, ಹೆಂಗೆ ನೀನು ನಗ್ನಂಕ ಹಲ್ಕಿಸ್ಕೊಂತ ಇರ್ತಿದ್ದಿ ನಿನ್ನ ಗಂಡನ ಜೊತೆ ಅಂತ ನಾನು ನೋಡ್ತೇನೆ, ನೋಡಿ ಬಿಡ್ತೇನೆ ನಾನು. ಗೊರ್ಕೆ ಹೊಡಿತೀನಿ ನಮ್ಮನ, ಗೊರ್ಕೆ ಹೊಡಿತಿದ್ದಿ, ಹೊಡಿ ಹೊಡಿ, ಎಷ್ಟು ಹೊಡಿತಿದ್ದಿ ನಾನು ನೋಡ್ತೇನೆ. ನಿನಗೆ ಮೊದಲು ಬಿಡಂಗಿಲ್ಲ ಲೇ ಮುದುಕೇ, ಹಾ ಮುದುಕೊಡ್ಡಿ. ನಿನ್ನ ತಲೆಯಾಗಿನ ಬಿಳಿ ಕೂದಲೆಲ್ಲ ಹೋಗಿ ನೀನು ಹುಬ್ಬನ್ನೆಲ್ಲ ತೆಗೆದ ಎಲ್ಲ ತೆಗೆದು ಬಿಡ್ತಾನ. ಹುಬ್ಬು ಏನು ಇಲ್ದಂಗೆ ಮಾಡ್ತಾನ. ಹಾ, ಹೆಂಗೆ ಕಾಣ್ತಿ ನೀನು? ಅಸಹ್ಯವಾಗಿ ಕಾಣ್ಬೇಕು ನೀನು. ಹಂಗೆ ಮಾಡ್ಬೇಕಂತ ಅನ್ಕೊಂಡೆ. ಆದ್ರೆ ನೀನು ಹುಬ್ಬು ತೆಗಿಕೊಡ್ದಂದ್ರೆ ನೀನು ಎದ್ದು ಬಿಡ್ತಿದ್ದಿ. ಮೊದಲು ತಲೆಯಾಗಿನ ಕೂದ್ಲಾರ ಬೋಳ್ಸಿದ್ರಾತ. ಫಸ್ಟ ಆ ಹಡಿಬಿಟ್ಟಿನೂ ಬೋಡಿಸ್ಬೇಕ, ಆ ಬಿಡಾಡಿನೂ ಬೋಳಿಸ್ಬಿಟ್ನಿ ಅಂದ್ರೆ ನೀನು ಆಮೇಲೆ ಬೋಳ್ಸಾಕ ನಡಿತೈತಿ. ಇಬ್ಬರು ಸೇರಿ ನನ್ನ ತಲೆಯಾಗಿನ ಕೂದ್ಲ ತೆಗೆದ್ರಲ್ಲ, ನನ್ನ ಮುಖದ ಮ್ಯಾಗಿನ ಮೀಸಿ ತೆಗೆದ್ರಲ್ಲ, ನಿಮ್ಮ ನಾನು ಬಿಡಂಗಿಲ್ಲ. ಕತ್ರಿ ಎಲ್ಲೈತಿ, ಕತ್ರಿ ಎಲ್ಲೈತಿ? ಹಾಂ, ಅಲ್ಲಿ ಒಳಗೆ ಇರ್ಬೇಕ ನೋಡಿ, ತೊಗೊಂಡು ಬಂದ ಕಟ್ ಮಾಡ್ತಾನೆ ನಿಮ್ಮ ಕೂದ್ಲ. ಹಾಂ, ಎಲ್ಲೈತಿ? ಸಿಗುವತ್ತಲ್ಲ ಕತ್ರಿ, ಸಿಗುವತ್ತಲ್ಲ ಕತ್ರಿ. <laughs> ಕತ್ರಿ ಸಿಕ್ತು. ನಾನೀಗ ಕೂದ್ಲ ಕಟ್ ಮಾಡ್ತಾನ. ಹಾಂ, <laughs> ಇವ್ರ ಕೂದ್ಲ ಎಲ್ಲ ಕಟ್ ಮಾಡಿಬಿಟ್ನಿ. <laughs> ಹೆಂಗ್ ಹೊರಗಡೆ ಮುಖ ತೋರಿಸ್ಕೊಂಡು ಅಡ್ಡಾಡ್ತಾರೋ ಅಡ್ಡಾಡ್ಲಿ, ಗೊತ್ತಾಗ್ತತಿ ಇವ್ರಿಗೆ. ಅತ್ತಿ ಸಸಿ ಎಷ್ಟು ನಾಟಕ ಮಾಡಾಕತ್ತಿದ್ರು, ಇವ್ರಿಗೊಂದು ಗತಿ ಕಾಣಿಸೇ ಬಿಟ್ನಿ ನಾನು, ಕಾಣಿಸೇ ಬಿಟ್ನಿ ನಾನು. ಹಾಂ, ಇವ್ರು ಹೇಳೋರಾಗ ಇಲ್ಲಿಂದ ನಾನು ಹೋಗ್ಬಿಡ್ಬೇಕ. ಹಾಂ.
ಈಕೆ ನೋಡಿದ್ರೆ ಇನ್ನೂ ಮಕ್ಕೊಂಡಾಳ. ಬೆಳಿಗ್ಗೆ ಏಳ್ದ ಜಲ್ದಿ ಗೊತ್ತಾಗಂಗಿಲ್ಲ. ಹ್ಞೂ ಯವ್ವ, ಅಯ್ಯೋ ಯಾಕೋ ಒಂಥರ ಆಗತೈತಿ, ಯಾಕೋ ಒಂಥರ ಅನ್ಸಾಕತ್ತೈತಿ ನನಗೆ. ಯಾಕೇನೋ ಮಕ ನೋಡೋಣ ಒಂದಿಟ. ಮೊದ್ಲು ಅವ್ನು ನಿನ್ನೆ ಬೇರೆ ಹಂಗೆ ಹೇಳಿದ್ದ, ನೋಡಿದ್ರ ತಡಿ ನೋಡ್ಕೊಂಡ್ರೆ ಗೊತ್ತಾಕವು. ಅಯ್ಯೋ ಯವ್ವ, ನಮ್ಮ ಕೂದ್ಲ ಎಲ್ಲ ಬೋಳಿಸ್ಬಿಟ್ಟಾನ. ಅಯ್ಯೋ ರಾಜಿ ಎದ್ದೇಳೆ, ಅಯ್ಯೋ ನಿನ್ನು ಗುಂಡು ಮಾಡಿಬಿಟ್ಟಾನಲ್ಲೇ ರಾಜಿ. ಅಯ್ಯೋ ಶಿವನ ಎದ್ದೇಳೇ ರುಳೇಲೆ, ಅಯ್ಯೋ ಹೇಳ್ದಂಗ ಮಾಡಿಬಿಟ್ಟಾನ ಯವ್ವ. ತಲೆಗಿನ ಕೂದಲ ಎಲ್ಲ ಬೋಳಿಸಿಬಿಟ್ಟಾನ್ರೇ, ತಲೆಗಿನ ಕೂದಲ ಎಲ್ಲ ಬೋಳಿಸಿಬಿಟ್ಟಾನು. ನಮ್ಮನ ಹೆಂಗೆ ಮಾಡಿಬಿಟ್ಟಾನ್ರೇ ಯವ್ವ, ಹೇಳ್ದಂಗ ಮಾಡಿಬಿಟ್ಟಾನು. ಅಯ್ಯೋ ಶಿವನ, ರಾಜಿ ಎದ್ದೇಳ ರಾಜಿ, ಹಾಳಾದಾಕಿನ ಇನ್ನ ಮಕ್ಕೊಂಡಿಯಲ್ಲ. ಅಯ್ಯೋ ಶಿವನ, ಅತ್ತಿರಿ ನಿನ್ ತಲೆಗಿನ ಕೂದಲ ಇಲ್ಲ ಅಂದ್ರೆ ನನ್ನ ತಲೆಗಿನ ಕೂದಲ ಇಲ್ಲ ನೋಡ್ರಿ ಅತ್ತಿ. ಅಯ್ಯೋ ಹಾಳಾದಾಕಿನ ಇಬ್ಬರು ತಲೆಗಿನ ಕೂದಲ ಎಲ್ಲ ತೆಗೆದ ಹೋಗದ ಹೋಗ್ಬಿಟ್ಟಾನ ಯವ್ವ. ಹೆಂಗ ಮಕ ಎತ್ಕೊಂಡು ಹೊರಗೆ ಅಡ್ಡಾಡೋದು? ಅಯ್ಯೋ ಶಿವನ, ರಮ್ಯಾ ನಿನ್ನ ಮಾತ್ರ ಬಿಡೋಂಗಿಲ್ಲಲ್ಲ ನಾನು, ನಿನ್ನ ಮಾತ್ರ ಬಿಡೋಂಗಿಲ್ಲ ನಾನು. ಹಾಂ ಬಾಡ್ಕೊಂಡು ನಿನಗೆ ಏನು ಮಾಡ್ತ ನೋಡು, ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಬೀರವ್ವ ಅಲ್ಲಲ್ಲ, ನನ್ನ ಹೆಸರು ಬೀರವ್ವ ಅಲ್ಲ. ಅಯ್ಯೋ ಅತ್ತಿರಿ ಯಾಕಿಂತ ಪರಿಚಯ ಹಾಕತ್ತಾರ? ಒಂಗಿಲೆ ನಿಂತು ನನಗೆ ಎಚ್ಚರ ಆಗ್ಬಿಡ್ತ. ಅಲ್ಲ ಇವ್ರಿಗೇನು ಹುಚ್ಚಿಗೆ ಹಿಡಿತೇನ? ಇವ್ರಿಗೇನಾದು ಏನು ಈ ಟೈಮ್ದಾಗ ಹಿಂಗೆ ಚೀರಾಕತ್ತಾರು? ಅಯ್ಯೋ ಶಿವನ, ನೋಡನ್ ತಡಿ ಹೋಗಿ. ಅಯ್ಯೋ ಹಾಳಾದ ನನ್ನನ್ನು ಕೂದಲ ಕಟ್ ಮಾಡ್ಯ ನಾನು. ಅಯ್ಯೋ ದೇವ್ರ, ನನ್ನನ್ನು ಕಟ್ ಮಾಡ್ಯಾನು. ನಾನು ಅವನ ಮುಂದೆ ಹಂಗೆ ಇದು ಮಾಡಬಾರ್ದಾಗಿತ್ತು ಯವ್ವ, ಮಾಡಬಾರ್ದಾಗಿತ್ತು. ಈಗ ನನ್ನ ಗಂಡಗ ನಾನು ಹೆಂಗೆ ಮಕ ತೋರಿಸ್ಲಿ? ಕೂದಲು ಬರ್ಬೇಕಾದ್ರೆ ಒಂದು ವರ್ಷದ ಮ್ಯಾಲ ಬೇಕು, ಅಲ್ಲಿ ಗಂಟ ನಾನು ಹೆಂಗಿರ್ಲಿ ಯವ್ವ, ಇಂಥ ಬೋಳ್ ತಲೆ ಮಾಡ್ಕೊಂಡೆ. ಅಯ್ಯೋ ಅತ್ತಿ, ನೀವು ಎಚ್ಚರ ಆಗ್ತಾನಂದ್ರಲ್ರಿ, ಯಾಕ್ರಿ ಎಚ್ಚರ ಆಗ್ಲಿಲ್ಲ ನೀವು? ನನಗೆ ಯಾಕಂತ ಬರೀ ನಿಂದೈತು. ಅಯ್ಯೋ ತಲೆಯಾಗಿನ ಕೂದಲ ಇಲ್ಲ ಯವ್ವ. ಇವ್ರೇನು ಮಕ್ಕಳು ನಿದ್ದಿಗನಾಗ ಅಳಾಕತ್ತಾರನ? ಇವ್ರಿಗೇನು ಹುಚ್ಚಿಗೆ ಹಿಡಿತಾನ? ಅತ್ತಿರಿ ಅತ್ತಿರಿ, ಏನಾದ್ರಿ? ಯಾಕ್ರಿ ಹಿಂಗೆ ನಿಂತಿಗನ ಇಂಥ ಪರಿ ಅಳಾಕತ್ತೀರಿ? ಯಾಕ್ರಿ ಅತ್ತಿರಿ, ಏನಾದ್ರಿ? ಆರಾಮಿಲ್ಲನ್ರಿ? ಏನ್ ಜ್ವರ ಬಂದಾವ್ರಿ? ಅತ್ತಿರಿ ಅತ್ತಿರಿ. ಅಯ್ಯೋ ಯವ್ವ, ನನ್ನ ಕೂದಲ ಎಲ್ಲ ಬೋಳಿಸ್ಬಿಟ್ಟು ಹೋದು ರಮೆ, ಎಲ್ಲ ನನ್ನ ಕೂದಲ ಬೋಳಿಸ್ಬಿಟ್ಟು ಹೋದ ಹಾಳಾದಕಿನ. ನನ್ನ ತಲೆ ನೋಡ ಹೆಂಗಾಗೈತಿ, ಅದು ಕಾಣಿಸ್ವಾತನ ನಿನಗ? ಏನೇನು ಕನ್ನ ಏನು ನೆತ್ತಿ ಮೇಲೆ ಇಟ್ಕೊಂಡು ಹರಿಗಾಡಾಕತ್ತಿದೆಯೋ ನೋಡ ನೋಡು. ಆ ಹಾಳಾದ ರಮ್ಯಾ ನನ್ನ ಕೂದಲ ಎಲ್ಲ ಕಟ್ ಮಾಡಿ ಹೋದ ಯವ್ವ. ನಾನು ನಿನ್ನ ಹೆಂಗೆ ಮಂದಿಗೆ ಮಖ ತೋರಿಸ್ಲಿ ಶಿವನ, ಹೆಂಗೆ ಮಂದಿಗೆ ಮಖ ತೋರಿಸ್ಲಿ? ಅಯ್ಯೋ ದೇವ್ರ. ನಮ್ಮ ಅತ್ತೆಗೆ ಕರಿನ ಹುಚ್ಚ ಹಿಡ್ದತಿ, ತಲೆಯಾಗ ಕೂದಲ ಇಟ್ಕೊಂಡು ನಾವು ಕಟ್ ಮಾಡಿ ಹೋದಂತಂದಾರ. ಅಂದ್ರೆ ಇವರು ಕನಸು ಕನಕತ್ತಾರೋ ಏನು? ಅಲ್ಲ ಹಾಳಾದಾಕಿನ ನಾನು ಬಡ್ಕೊಂಡ ಹೊಡ್ಕೊಂಡು ಅಳಾಕತ್ರ ನೀನು ಕಿಸಿ ಹಾಕತ್ತಿದೀಯೇನ? ಕಿಸಿ ಹಾಕತ್ತಿದಿ? ನಮ್ಮ ಕೂದಲೆಲ್ಲ ಹೋಗಿದ್ ನೋಡಿ ನಿನಗ ನಗು ಬರಾಕತ್ತೇನ? ನಗು ಬರಾಕತ್ತೇನ?
ಅಯ್ಯೋ ಅತ್ತೀರ, ನಿಮ್ಮ ಕೂದ್ಲ ಯಾರು ತೆಗ್ದೇ ಇಲ್ರಿ. ನಿಮ್ಮ ಕೂದ್ಲ ತಲೆ ಮೇಲೆ ಹಂಗ ಅದಾವ, ಇಲ್ಲಿ ಮಟ ಜಡಿ ಐತಿ. ನೀವ್ ಯಾಕ್ರಿ ಏನು ಕನಸು ಕಿನ್ಸ್ಕೊಂಡ್ರನ ರಾತ್ರಿ? ಅವ್ನು ಬಂದು ಕಟ್ ಮಾಡ್ತಾನೆ ಅಂದಿದ್ಕ ನಿಮ್ಗೆ ಕನಸು ಬಿದ್ದಿರ್ಬೇಕ್ರಿ. ನೋಡಿರ್ಬೇಕಿದ್ರ ನಿಮ್ಮ ಕೂದ್ಲು ಅದಾವು. ರಾಜಿ ನೋಡ್ರಿ, ನೀವು ಎಷ್ಟು ಬಡ್ಕೊಂಡು ಹೋಗ್ಕೊಂಡ್ರು ಹೇಳವಾಳ, ಆಕಿನ ಕೂದ್ಲನು ಹಂಗ ಅದಾವು. ನೀವು ನೋಡಿದ್ರೆ ಕೂದ್ಲ ಕಟ್ ಮಾಡಿದ, ಕೂದ್ಲ ಕಟ್ ಮಾಡಿದ ಅಂತ ಹೇಳಾಕತ್ತೀರಿ. ಏನು ಕನಸು ಗಿನಸು ಕಾಣಕತ್ತಾರ ನೀವು? ಹಾ ಹೌದು, ನನ್ನ ಕೂದ್ಲ ಅಂತ ತೆಗ್ದಿಲ್ಲ. ಅವ್ವ ನೋಡುತ್ತರಿ ಹುಡ್ಕೊಂಡು ಕಾಸ. ಅಯ್ಯವ್ವ ಶಿವನ, ಅದಾವ ಯವ್ವ, ನಾನೆಲ್ಲಿ ಕಟ್ ಮಾಡಿಗಿಡೇನ ಅಂತೇಳಿ ನನ್ನ ತಲೆ ಗುಂಡಾಗೈತೆ ಅಂತ ಹೇಳಿ ಒಂದ ಸಮನ ಅಂಜಿ ಎದಿ ಡವ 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 ಹೊಡ್ಕೊಳಕತ್ತಿದ್ದೆ ಯವ್ವ. ನೀ ಬಂದ ಚಲೋ ಮಾಡಿದ್ಯವ್ವ. ಹಾಂ, ನಿಂಗೆ ಪುಣ್ಯ ಹತ್ಲಿ, ಹೋಗುವ ಮಕ್ಕೋಗ. ಹಾಂ, ಎಂತ ಕನಸು ಬಿದ್ದುಬಿಟ್ಟತಿವ ನನಗೆ ಹಾಳಾದ ಕನಸ. ಹ್ಞೂ ಹ್ಞೂ.